ಎಲ್ಲರಿಗೂ ನಮಸ್ಕಾರ ರೀ. ಬಾಲ್ ಒಳಗೆ ನೀವು ನೋಡಿದ ಕೂಡಲೇ ಗೊತ್ತಾಗತ್ತಿರ್ಬೋದು ಇದು ಒಂದು ಪಲ್ಯ ರೆಸಿಪಿ ಐತೆ ಅಂತೇಳಿ. ಆದ್ರೆ ಈ ಕಡಾಯದೊಳಗೆ ನೀವು ನೋಡಿದ ಕೂಡಲೇ ಕನ್ಫ್ಯೂಸ್ ಆಗಬೇಡ್ರಿ. ಇದು ಪ್ಯೂರ್ ವೆಜ್ ರೆಸಿಪಿ ಐತಿ. ಒಂದು ಸಲ ನೀವು ಇದನ್ನು ಮಾಡಿದ್ರಂದ್ರೆ ಹತ್ತು ಸಲ ಮಾಡುವಂಥ ರೆಸಿಪಿ ಐತಿ. ಮತ್ತು ಮನಿಯೊಳಗೆ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ. ರೊಟ್ಟಿ, ಚಪಾತಿ, ಪುಲ್ಕ, ದೋಸೆ, ಇಡ್ಲಿ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಗುವಂಥ ರೆಸಿಪಿ ಐತಿ. ಈ ರೆಸಿಪಿ ಏನೈತಿ ಅಂತೇಳಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆನೂ ಹೊಡೆದು ಬಿಡ್ರಿ, ಅಂದ್ರೆ ಎಲ್ಲ ನೋಟಿಫಿಕೇಶನ್ ಬರ್ತಾವೆ. ಇದಕ್ಕೆ ಸಣ್ಣ ಸಣ್ಣ ಒಂದು ಐದು ಆಲೂಗಡ್ಡೆ ತೊಗೊಂಡೇವ್ರಿ ನಾವು. ಇದಕ್ಕೆ ಕಮಲ್ ಪತ್ರಿ, ಜಾಜಿಕಾಯಿ, ಮಸಾಲ ಪತ್ರಿ, ಧನಿಯಾ, ಏಲಕ್ಕಿ, ಕೆಂಪು ಮೆಣಸಿನಕಾಯಿ, ಆಮೇಲೆ ಒಂದು ಏಳೆಂಟು ಕಾಜು, ಚಕ್ಕೆ, ಲವಂಗ, ಕಾಳು ಮೆಣಸು ಇಷ್ಟೆಲ್ಲ ತೊಗೊಂಡಿವಿ. ಆಮೇಲೆ ಉಳ್ಳಾಗಡ್ಡಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಆಮೇಲೆ ಕೊಬ್ಬರಿ ತುರಿ, ಇಷ್ಟೆಲ್ಲ ಪದಾರ್ಥಗಳನ್ನು ನಾವು ಒಗ್ಗರಣೆಗೆ ಬಳಸೋರ್ದೀವಿ. ಇಷ್ಟೆಲ್ಲ ಬಳಸಿದ್ರೆ ರುಚಿ ಹೆಂಗೆ ಆಗ್ತಿರ್ಬೋದು ಒಂದು ಸಲ ವಿಚಾರ ಮಾಡ್ರಿ. ಈಗ ಕಡಾಯದೊಳಗೆ ಒಂದು ಸಣ್ಣ ಚಮಚೆ ಎಣ್ಣೆ ಹಾಕಿ ನಾವು ಅಷ್ಟು ಎಲ್ಲ ಮಸಾಲೆನ ಹುರ್ಕೊಳಕತ್ತೀವ್ರಿ. ಈ ಮಸಾಲೆದ ಫ್ಲೇವರ್ ಬರ್ಬೇಕ್ರಿ, ಘಮ ಬರಬೇಕು. ಅಲ್ಲಿ ತನಕ ಇದನ್ನು ಹುರಿಬೇಕ್ರಿ ಒಂದು ಐದು ನಿಮಿಷ. ಈಗ ಮೆಣಸಿನ್ಕಾಯಿ ಮತ್ತು ಮಸಾಲ ಪತ್ರಿ ಹಾಕಿದ್ ನೋಡ್ರಿ. ಹಿಂಗೆ ನಾವು ಇದು ಘಮ ಬರೋ ತನಕ ಹುರಿದ ಇದನ್ನು ಆರಕ್ಕೆ ಬಿಟ್ಟು ಬಿಡೋದ್ರಿ, ಸ್ವಲ್ಪ ತಣ್ಣಗಾಕಿ ಬಿಟ್ಟು ಬಿಡೋದು. ಆಮೇಲೆ ಇದನ್ನು ಮಿಕ್ಸಿಗೆ ಹಾಕೋದು. ಈಗ ಬಂತು ನೋಡ್ರಿ ಉಳ್ಳಾಗಡ್ಡಿ. ನಾವು ಹಿಂದೆ ಏನು ತೋರಿಸಿದ್ದಲ್ಲ ಅಷ್ಟು ಎಲ್ಲ ಪದಾರ್ಥಗಳು, ಅಷ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ ಈಗ ನಾವು ಹುರ್ಕೊಂಬಿಡೋದ್ರಿ. ಉಳ್ಳಾಗಡ್ಡಿ ಐತಲ್ಲ, ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗ್ಬೇಕ್ರಿ. ಇದು ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಬಿಡೋದು. ಮೊದಲು ಮಸಾಲೆ, ಆಮೇಲೆ ಈ ತರಕಾರಿ, ಉಳ್ಳಾಗಡ್ಡಿ, ಟೊಮೆಟೊ ಇದೆಲ್ಲ ಇತ್ತಲ್ಲ, ಇದನ್ನೆಲ್ಲ ಹುರ್ಕೊಳ್ಳೋದ್ರಿ. ಈಗ ಟೊಮೆಟೊ ನಾವು ಲಾಸ್ಟ್ಗೆ ಹಾಕಿದ್ರಿ ಕೊನೆಗೆ. ಅಂದ್ರೆ ಟೊಮೆಟೊ ನೀರು ಬಿಡ್ತದ ಮತ್ತು ಉಳ್ಳಾಗಡ್ಡಿ ಮಸಾಲೆ ಎಲ್ಲ ಚಲೋದಂಗೆ ಫ್ರೈ ಆಕತ್ರಿ. ನಾವು ಎಣ್ಣೆ ಸ್ವಲ್ಪ ಹಾಕೀವ್ರಿ, ಬೇಕಂದ್ರೆ ಹಾಕ್ಬೋದು, ಬ್ಯಾಡಂದ್ರೆ ಹಂಗನೂ ಹುರಿಬೋದು. ಈಗ ಕೊಬ್ಬರಿ ತುರಿ ಹಾಕಿದ್ ನೋಡ್ರಿ. ಕೊಬ್ಬರಿ ತುರಿ ಹಾಕ್ತಂದ್ರೆ ಈ ಮಸಾಲೆ ಏನೈತಲ್ಲ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ ಕೊಬ್ಬರಿ. ಮತ್ತು ಇದಕ್ಕೆ ನಾವು ಕ್ಯಾಶ್ಯೂ ಹಾಕೀವ್ರಿ. ಕ್ಯಾಶ್ಯೂ ಒಂದು ಎಂಟತ್ತು ಕ್ಯಾಶ್ಯೂ ಹಾಕೀವಿ. ಇದನ್ನ ನಾವು ಗ್ರೇವಿ ಮಾಡ್ಕೊಳ್ಳೋರಿದೀವಿ. ಹಿಂಗೆ ಗ್ರೇವಿ ಮಾಡಿರಂದ್ರೆ ಈಗ ನಾವು ಮಾಡ್ತಿರೋ ಪಲ್ಯ ಭಾಳ ರುಚಿ ಕೊಡ್ತೈತಿ, ಭಾಳ ಮಸ್ತ್ ಆಕ್ಕೈತಿ. ನೀವು ಯಾವ ಹೋಟೆಲ್ಗೆ ಹೋಗಿ ಯಾವ ರೆಸ್ಟೋರೆಂಟ್ಗೆ ಹೋಗಿ ತಿನ್ನೋ ಅವಶ್ಯಕತೆ ಇಲ್ಲ ನೋಡ್ರಿ. ಬಿಸಿ ಬಿಸಿ ಇರಬೇಕಾದ್ರನ ಕಡಾಯದಿಂದ ತೆಗೆದ ಮಿಕ್ಸಿ ಜಾರಿಗೆ ಹಾಕಿ ಬಿಡಾಕತ್ತಿದ್ದೇವೆ ರೀ. ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ ನೋಡ್ರಿ. ಈಗ ನಾವು ಮಿಕ್ಸಿ ಹಚ್ಚವ್ರದಿ. ಆ ಬಟಾಟೆ ಏನಿತ್ತಲ್ಲ ಆ ಸಿಪ್ಪೆ ತೆಗೆದ ನಾವು ಅಡ್ಡಡ್ಡ ಕಟ್ ಮಾಡಿ ಇಟ್ಕೊಂಡೇವ್ರಿ.
ಈಗ ಮಿಕ್ಸಿ ಹಾಕಿದ್ದ ಎಲ್ಲ ಮುಗ್ದೈತಿ. ಒಂದು ಕಡಾಯಿ ಇಟ್ಕೊಂಡು ಕಡಾಯದೊಳಗೆ ಒಂದು ದೊಡ್ಡ ಚಮಚ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆ ಚಟಪಟ ಅಂದ ಕೂಡಲೇ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಆದ ಕೂಡಲೇ ಮಸಾಲ ಪತ್ರಿ, ಮಸಾಲ ಪತ್ರಿ ಹಾಕಿತಂದ್ರೆ ಫ್ಲೇವರ್ ಭಾಳ ಚಲೋ ಬರ್ತೈತೆ ರೀ, ಘಮ ಭಾಳ ಚಲೋ ಬರ್ತೈತಿ. ಈಗ ನಾವು ರುಬ್ಬಿದ ಗ್ರೇವಿ ಇತ್ತಲ್ಲ, ಆ ಎಲ್ಲ ಗ್ರೇವಿನ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಗ್ರೇವಿ ಹಾಕಿ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಕುದಿಯಾಕೆ ಬಿಟ್ಟು ಬಿಡೋದ್ರಿ. ಅಂದ್ರೆ ಎಣ್ಣೆ ಬಿಟ್ಕೋಬೇಕ್ರಿ ಅದು. ಈಗ ನಾವು ಅದಕ್ಕೆ ಧನಿಯಾ ಪುಡಿ, ಅರಿಶಿನ ಪುಡಿ, ಆಮೇಲೆ ಅಚ್ಚ ಖಾರದ ಪುಡಿ. ಅಚ್ಚ ಖಾರದ ಪುಡಿ ಹಾಕಬೇಕಾದ್ರೆ ನೀವು ಖಾರ ನೋಡ್ಕೊಂಡು ಹಾಕ್ರಿ. ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಚಿಟಿಗೆ ಸಕ್ಕರೆ ಹಾಕೀವಿ, ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೀವಿ, ಆಮೇಲೆ ಇದಕ್ಕೆ ನಾವು ಜೀರಾ ಪೌಡ್ರ್ ಹಾಕೀವಿ ರೀ. ಇಷ್ಟು ಹಾಕಿ ಅದನ್ನು ಚಲೋದಂಗೆ ಹಿಂಗೆ ಮಿಕ್ಸ್ ಮಾಡಿಬಿಡೋದು ನೋಡ್ರಿ. ಈಗ ನೀವು ನೋಡ್ತಿರ್ಬೋದು ಸೈಡಕ್ಕೆ ಎಣ್ಣೆ ಬಿಟ್ಕೊಳಕತ್ತೈತಿ ಅದು. ಹಿಂಗೆ ಎಣ್ಣೆ ಬಿಟ್ಕೊಳಕತ್ತಂದ್ರೆ ನಮ್ದು ಗ್ರೇವಿ ಪರ್ಫೆಕ್ಟ್ ಆಗೈತೆ ಅಂತ ತಿಳ್ಕೊಳ್ಳೋದು. ಇದಕ್ಕೆ ನಾವು ನೀರು ಹಾಕಕತ್ತಿದ್ದೀವಿ. ನೀರು ನೀವು ನೋಡ್ಕೊಂಡು ಹಾಕ್ರಿ. ನಿಮ್ಮ ಅಡುಗೆ ಪ್ರಮಾಣ ಅಂದ್ರೆ ಬಟಾಟಿ ಅಂದ್ರೆ ಆಲೂಗಡ್ಡೆ ಎಷ್ಟು ತೊಗೊಂಡಿರಲ್ಲ ಅದನ್ನು ನೋಡ್ಕೊಂಡು ನೀವು ನೀರು ಸೇರಿಸ್ರಿ. ಸ್ವಲ್ಪ ತೆಳ್ಳಗೆ ಬೇಕಾಗಿತ್ತಪ್ಪ ಅಂತಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ರಿ. ಇಲ್ಲಪ್ಪ ನಮ್ಗೆ ಗಟ್ಟಿ ಗ್ರೇವಿನೇ ಇರಲಿ ಅಂತೇಳಿ ನೀರು ಕಡಿಮೆ ಹಾಕ್ರಿ. ಈಗ ನಾವು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನೋಡ್ರಿ. ಈಗ ಕುದಿ ಬಂದೈತೆ ಅದ. ಹಿಂಗೆ ಕುದಿ ಬರೋ ತನಕ ಅದನ್ನು ಬಿಡೋದ್ರಿ ನಿಧಾನಕ್ಕೆ, ಭಾಳ ಗಡಬಡಿ ಮಾಡಂಗಿಲ್ಲ. ಈಗ ನಾವು ಆಲೂಗಡ್ಡೆ ಏನು ಕಟ್ ಮಾಡಿ ಇಟ್ಕೊಂಡಿದ್ದವಲ್ಲ, ಆ ಅಷ್ಟು ಆಲೂಗಡ್ಡೆ ಎಲ್ಲ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಹಾಕಿ ಇದನ್ನು ನಾವು ಒಂದು ಐದು ನಿಮಿಷ ಕುದಿಯಾಕೆ ಬಿಟ್ಟು ಬಿಡೋದ್ರಿ. ಹಿಂಗೆ ಆಲೂಗಡ್ಡೆ ಈಗ ನೋಡ್ರಿ, ಯಾವ ನಾನ್ ವೆಜ್ ನೆನಪಾಕತ್ತೆ ನಿಮ್ಗೆ ಅದನ್ನು ನೋಡಿದ ಕೂಡಲೇ. ಬಟಾಟಿ ಅಷ್ಟು ಚಂದ ಕಾಣ್ಸಕತ್ತಾವ. ಈ ರೆಸಿಪಿನ ನೀವು ಎಲ್ಲದಕ್ಕೂ ಬಳಸ್ಬೋದು. ಆಲ್ ಇನ್ ಒನ್ ರೆಸಿಪಿ ಐತ್ರಿ ಇದು. ಕುದಿ ಬಂದೈತಿ ಈಗ. ಈಗ ನಾವು ಅದಕ್ಕೆ ಲಿಡ್ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟು ಬಿಡೋದ್ರಿ. ಎರಡರಿಂದ ಮೂರು ನಿಮಿಷ ಲಿಡ್ ಮುಚ್ಚಿ ಬಿಟ್ಟಂದ್ರೆ ಈಗ ನೋಡ್ರಿ ಲಿಡ್ ಮುಚ್ಚಿದ್ವು. ಎರಡರಿಂದ ಮೂರು ನಿಮಿಷ ಆಗೈತಿ, ಲಿಡ್ ತೆಗೆದೀವಿ ನೋಡ್ರಿ. ಎಣ್ಣೆ ಬಿಟ್ಕೊಂಡೈತಿ, ಕಲರ್ ಎಷ್ಟು ಚಂದ ಬಂದೈತಿ ನೋಡ್ರಿ. ಈಗ ನಾವು ಅದಕ್ಕೆ ಗಾರ್ನಿಷಿಂಗ್ ಮಾಡಕತ್ತಿದ್ದೀವಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪ, ಸ್ವಲ್ಪ ಕೊಬ್ಬರಿ. ಈಗ ನಮ್ದು ಆಲೂ ಕರಿ ರೆಡಿ ಆಗೈತಿ. ಈಗ ನಾವು ಸರ್ವಿಂಗ್ ಬೌಲ್ ಒಳಗೆ ಸರ್ವ್ ಮಾಡ್ಕೋತೀವಿ. ಇದನ್ನು ಚಪಾತಿ ಜೊತೆ, ಪೂರಿ ಜೊತೆ ರುಚಿ ನೋಡ್ತೀವಿ. ನೀವು ಈ ರೆಸಿಪಿ ನೋಡಿದ ಕೂಡಲೇ ಈ ರೆಸಿಪಿನ ಮಾಡೋದ ಮರಿಬೇಡ್ರಿ. ಯಾಕಂದ್ರೆ ಅಷ್ಟು ಮಸ್ತ್ ಐತಿ, ಅಷ್ಟು ಟೇಸ್ಟಿ ಐತಿ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ನೀವು ನೋಡ್ತಿರ್ಬೋದು, ನೋಡಿದ್ರನ ಬಾಯಾಗ ನೀರು ಬರಾಕತ್ತಾವ. ಇದು ಯಾವ ನಾನ್ ವೆಜ್ಗೂ ಏನು ಕಡಿಮೆ ಇಲ್ರಿ. ನಮ್ಮ ವೆಜ್ದೊಳಗೆ ಸಾಕಷ್ಟು ವ್ಯಂಜನಗಳದಾವ, ಸಾವಿರಾರು ಅಡುಗೆಗಳದಾವ. ಏನು ಬೇಕಾದ ಮಾಡ್ರಿ. ನಾವು ಪ್ಯೂರ್ ವೆಜಿಟೇರಿಯನ್ ಇದೀವಿ.
ಶುದ್ಧ ಶಾಕಾಹಾರಿ ಪ್ರಿಯರಿಗೆ ಈ ಅಡುಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತೆ ಅಂತ ತಿಳಿದೀನಿ. ಈಗ ನಾವು ಇದನ್ನು ರುಚಿ ನೋಡ್ತೀವಿ. ನೋಡ್ರಿ ಎಷ್ಟು ಕರೆಕ್ಟಾಗಿ ಬಂದೈತೆ ಅದ. ಹಿಂಗೆ ಈ ವಿಡಿಯೋ ನೋಡಿದ ಕೂಡಲೇ ನೀವು ನಿಮ್ಮ ಮನ್ಯಾಗಿನವ್ರಿಗೆ ಮಾಡಿಕೊಡ್ರಿ. ಯಾಕಂದ್ರೆ ಇಂಥ ರೆಸಿಪಿಗಳು ಈಗ ವಿರಳಾಗ್ಯಾವ. ಯಾಕಂದ್ರೆ ಇದು ಹಳಿ ಕಾಲದ ರೆಸಿಪಿ ಐತ್ರಿ. ಈಗೆಲ್ಲ ಬೇರೆ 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 ಚೇಂಜ್ ಆಗ್ಯಾವ. ಅಂಥದ್ರೊಳಗೆ ಈ ರೆಸಿಪಿ ಇವತ್ತು ನಾವು ನಿಮ್ಮ ಮುಂದೆ ಇಡಾಕತ್ತಿದ್ದೀವಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲ್ದ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.